ಹೇಳಣ್ಣ.
ಎಲ್ಲಿಂದ ಬಂದಿದ್ದೀರಾ ಸರ್?
ನಾವು ತುಮಕೂರಿಂದ ಅಣ್ಣ.
ಓಕೆ, ಎಷ್ಟು ಅವರಿಂದ ಕಾಯ್ತಾ ಇದ್ದೀರಾ?
ನಾವು 6 ಗಂಟೆಯಿಂದ ಕಾಯ್ತಾ ಇದ್ದೀವಿ.
ಎಷ್ಟು ಖುಷಿ ಇದೆ ದರ್ಶನ್ ಅವರು?
ತುಂಬ ಖುಷಿ ಇದೆ. ಈಗ ಬಾಸ್ ನೋಡೋದೇ ನಮಗಿರೋದು, ಊಟನೂ ಮಾಡಿಲ್ಲ ಏನೋ ಬಾಸ್ಗೋಸ್ಕರ. ಈಗ ಅವ್ರು ನೋಡ್ಬೇಕಷ್ಟೇ ನಮ್ಮ ದೇವ್ರನ್ನ.
ಅವ್ರನ್ನ ನೋಡಿದ್ರ ಮೇಲೆ ಊಟ ಮಾಡೋದು.
ಅವ್ರು ನೋಡಿದ್ಮೇಲೆ ಆಮೇಲೆ ಊಟ ಎಲ್ಲ ಮಿಕ್ಕಿದ್ದ ದಿನ.
ಸರ್ ಇಲ್ಲಿ ಬನ್ನಿ, ನಾವು ಹೇಳ್ತೀವಿ ಕೇಳಿ. ದಾವಣಗೆರೆ ಸರ್, 6:30ಗೆ ಬಂದಿದ್ದೀವಿ ಸರ್.
ಹೇಳಿ ಹೇಳಿ ಬಾಸ್ ಬಗ್ಗೆ ಹೇಳಿ.
ಬಾಸ್ ಒಂಥರ ದೇವ್ರಿದ್ದಂಗೆ, ದೇವ್ರ ದರ್ಶನ ಆಗಿದ್ಮೇಲೆ ಊಟ. ಏ ಕ್ಯಾಡ್ಬೇರೆ ಆನೆ ನಡೆದಿದ್ದೆ ದಾರಿ, ಬರ್ತಾ ಇದ್ದೀನಿ, ತಾಕತ್ತಿದ್ರೆ ಕಟ್ಟಾಕು. D boss ಜೈ ಡಿ ಬಾಸ್.
ಜೈ ಡಿ ಬಾಸ್.
ಸರ್ ಹೇಳಿ, ಎಲ್ಲಿಂದ ಬಂದಿದ್ದೀರಾ?
ಕೋಲಾರಿಂದ ಬಂದಿದ್ದೀರಾ ಸರ್.
ಎಲ್ಲಿ? ಕೋಲಾರಿಂದ ಬಂದಿದ್ದೀರಾ? ಎಷ್ಟು ಗಂಟೆಯಿಂದ ಬಂದಿದ್ದೀರಾ ಸರ್?
6:30.
6:30. ಹೇಳಿ ಬಾಸ್ ಬಗ್ಗೆ ಹೇಳಿ.
ನಮ್ಮ ಬಾಸ್, ನಮ್ಮ ದೇವರು, ನಮ್ಮ ಬಾಸು.
ಹಾಂ,
ಅವ್ರು ನೋಡೋಕೆ ಹೋಗ್ತಾ ಇದ್ದೀರಿ. ನೋಡಿದ್ದೀನಿ ಸರ್, 5 ಸತಿ ನೋಡಿದ್ದೀನಿ. ಜೈ ಡಿ ಬಾಸ್.
ಬಾಸ್ಗೋಸ್ಕರ ಸ್ಪೆಷಲ್ ಆಗಿ ಒಂದು ಗಿಫ್ಟ್ ತಂದಿದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ಫಸ್ಟ್ ಟೈಮ್ ನನ್ನ ಬಾಸ್ ಮೀಟ್ ಮಾಡೋಕೆ ಬಂದಿರೋದು, ಬಟ್ ಸರ್ಪ್ರೈಸ್ ಬಾಸ್ಗೆ.
ಮಾತಾಡ್ತೀರಾ? ಮಾತಾಡ್ತೀರಾ? ಫುಲ್ ಬಲಾಶ್.
ನಾವು ಚಿತ್ರದುರ್ಗ ಡಿಸ್ಟಿಕ್.